ದುಷ್ಕರ್ಮಿಗಳನ್ನು ಬಂಧಿಸಲೇಬೇಕು. ಬೋಲೋ ಭಾರತ್ ಮಾತಾ ಕಿ.
महाराणा प्रताप सिंह जी की, राष्ट्रवीर महाराणा प्रताप सिंह जी की, राष्ट्रवीर महाराणा प्रताप सिंह जी की। ಬೇಕೇ ಬೇಕು, ಬೇಕೇ ಬೇಕು.
ರಾಷ್ಟ್ರದ ರಾಜಧಾನಿ ದೆಹಲಿಯಲ್ಲಿ ಈ ದೇಶ ಕಂಡಂತ ಅಪ್ರತಿಮ ನಾಯಕ, ದೇಶಭಕ್ತ, ಹಿಂದೂಗಳ ಹೆಮ್ಮೆಯ ವೀರ ಶಿರೋಮಣಿ ಶ್ರೀ ಮಹಾರಾಣಾ ಪ್ರತಾಪ್ ಸಿಂಹವರ ಮೂರ್ತಿಯನ್ನ, ಆ ಮೂರ್ತಿಯ ಒಂದು ಕೈ ಕಡಿಯುವ ಮೂಲಕ ಮೂರ್ತಿಯನ್ನ ವಿಕೃತಗೊಳಿಸಿ ವಿಕೃತವನ್ನ ಮೆರೆದಿರುವಂತಹ ನಪುಂಸಕ ಹೇಡಿಗಳನ್ನ ವಿರೋಧಿಸಿ ಅವರನ್ನ ಕೂಡಲೇ ಬಂಧಿಸಬೇಕು, ಅವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಹೇಳಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಶ್ರೀ ಬಿಜಾಪುರ ಜಿಲ್ಲಾ ರಜಪೂತ್ ಸೇವಾ ಅಭಿವೃದ್ಧಿ ಸಂಘದ ವತಿಯಿಂದ ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ಮಾನ್ಯ ರಾಷ್ಟ್ರಪತಿಗಳಿಗೆ ಮನವಿ ಪತ್ರವನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಬಂಧುಗಳೇ, ಸುಮಾರು ನಾಲ್ಕುನೂರ ಐವತ್ತು ವರ್ಷಗಳ ಹಿಂದೆ ಈ ದೇಶದಲ್ಲಿ ತಮ್ಮದೇ ಆದಂಥ ಒಂದು ಶಕ್ತಿಯನ್ನು ಪ್ರದರ್ಶಿಸಿ ಮೊಘಲರ ದುಸ್ವಪ್ನವಾಗಿರುವಂತಹ ಆ ಮಹಾರಾಣಾ ಪ್ರತಾಪ್ ಸಿಂಹರನ್ನ ಇವತ್ತಿಗೂ ಕೂಡ ಅವರ ಹೆಸರು ಕೇಳಿದರೆ, ರಾತ್ರಿ ದುಷ್ಕರ್ಮಿಗಳಿಗೆ ಅವರ ಹೆಸರು ಕೇಳಿದರೆ ಎಷ್ಟೊಂದು ಭಯ ಆಗ್ತಾ ಅನ್ನೋದಕ್ಕೆ ಈ ಒಂದು ಕೃತ್ಯನೇ ಕಾರಣ. ಇಂಥವನ್ನ ಕೃತ್ಯವನ್ನ ಕೇವಲ ಇದು ರಾಜಪೂತ್ ಸಮಾಜ ಮಾತ್ರವಲ್ಲ, ಕೇವಲ ಕ್ಷತ್ರಿಯರಷ್ಟೇ ಅಲ್ಲ, ಇಡೀ ಹಿಂದೂಗಳು, ಇಡೀ ಭಾರತದ ದೇಶಭಕ್ತರು ವಿರೋಧಿಸಲೇಬೇಕು, ಆ ದುಷ್ಕರ್ಮಿಗಳನ್ನ ಬಂಧಿಸಲೇಬೇಕು. ಇಲ್ದಿದ್ರೆ ಈ ದುಷ್ಕರ್ಮಿಗಳು ಇನ್ನಷ್ಟು ಬೆಳೀತಾರ. ನಮಗೆ ಕೇವಲ ಈ ದೆಹಲಿ ಸರ್ಕಾರದವರು ಕಠಿಣ ಕ್ರಮ ಕೈಗೊಳ್ತೀವಿ, ಅವರನ್ನ ಬಂಧಿಸ್ತೀವಿ ಇಂಥ ಆಶ್ವಾಸನೆಗಳು ಬೇಕಾಗಿಲ್ಲ. ಯಾವ ರೀತಿಯಲ್ಲಿ ಉತ್ತರ ಪ್ರದೇಶದಲ್ಲಿ ಸನ್ಮಾನ್ಯ ಶ್ರೀ ಯೋಗಿ ಆದಿತ್ಯನಾಥ್ ಅವರು ದುಷ್ಕರ್ಮಿಗಳನ್ನ ಬಂಧಿಸಿ ಅವರ ಮೇಲೆ ಯಾವ ತರ ಕ್ರಮಗೊಳ್ತಾರ ಆ ತರ ಕಠಿಣ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಈ ಕಠಿಣ ಕ್ರಮ ನೀವು ಕೈಗೊಳ್ಳದೇ ಇದ್ರಲ್ಲಿ ಮುಂದಿನ ದಿನಗಳಲ್ಲಿ ಈ ರಾಜಪೂತ್ ಸಮಾಜದ ಮುಖಾಂತರ ದೇಶಾದ್ಯಂತ, ರಾಷ್ಟ್ರಾದ್ಯಂತ ಅತ್ಯಂತ ಕಠಿಣ ಉಗ್ರ ಹೋರಾಟಗಳನ್ನು ಕೈಗೊಂಡು ಅವರನ್ನು ಬಂಧಿಸುವವರೆಗೆ ನಾವು ಸುಮ್ಮನೆ ಬಿಡೋಂಗಿಲ್ಲ. ಯಾಕಂತಂದ್ರೆ ಕ್ಷತ್ರಿಯರು, ರಾಜಪೂತರು ಅಂದ್ರೆ ಈ ದೇಶಕ್ಕೆ ಅವರ ಕೊಡುಗೆ ಬಹಳಷ್ಟಿದೆ. ವೀರ ಮಹಾರಾಣಾ ಪ್ರತಾಪ್ ಸಿಂಹರಾಗಿರ್ಬೋದು, ಛತ್ರಪತಿ ಶಿವಾಜಿ ಮಹಾರಾಜರಾಗಿರ್ಬೋದು, ಅವರೆಲ್ಲರ ಕೊಡುಗೆಯಿಂದ ಮಾತ್ರ ಇವತ್ತು ಈ ದೇಶದಲ್ಲಿ ಹಿಂದೂ ಧರ್ಮ ಉಳಿದಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತ ಒಂದು ದೇಶಭಕ್ತರನ್ನ, ಅಂತ ಒಂದು ಮೂರ್ತಿ ಭಗ್ನಗೊಳಿಸಿ ತಮ್ಮ ನಪುಂಸಕತೆಯನ್ನು ತೋರಿಸುವಂತ ನಪುಂಸಕ, ನಿಮಗೆ ಧೈರ್ಯ ಇದ್ರೆ ನೇರವಾಗಿ ಹೋರಾಡಿ ನಮ್ಮೊಂದಿಗೆ. ಯಾವುದೋ ಒಂದು ಮೂರ್ತಿಗೆ ನಿಮ್ಮ ಶಕ್ತಿಯನ್ನು ಪ್ರದರ್ಶಿಸಿದ್ರೆ ನೀವು ದೊಡ್ಡ ಗಂಡಸರಾಗೋದಿಲ್ಲ. ನೀವು ನಪುಂಸಕರು. ನಿಮ್ಮ ಧೈರ್ಯ ಇದ್ರೆ ನೇರವಾಗಿ ನಮ್ಮೊಂದಿಗೆ ಹೋರಾಡಿ. ಎಲ್ಲಾ ಕ್ಷತ್ರಿಯರ ಮನೆಯಲ್ಲಿ ಮಹಾರಾಣರಿದ್ದಾರೆ, ಎಲ್ಲಾ ಕ್ಷತ್ರಿಯರ ಮನೆಯಲ್ಲಿ ಮಹಾರಾ ಶಿವಾಜಿ ಮಹಾರಾಜರಿದ್ದಾರೆ. ನಿಮಗೆ ತಾಕತ್ತಿದ್ರೆ ನೇರವಾಗಿ ಎದುರಿಸ್ರಿ. ಅದನ್ನು ಬಿಟ್ಟು ಹೀನಾಯವಾಗಿ ರಾತ್ರಿ ಮಾಡೋದು ಯೋಗ್ಯ ಅಲ್ಲ. ಅದಕ್ಕೆ ನಾವು ಈಗ ಸರ್ಕಾರಕ್ಕೆ ನಮ್ಮ ರಾಜಪೂತ್ ಸಮಾಜ ವತಿಯಿಂದ ಜಿಲ್ಲಾಧಿಕಾರಿ ಮುಖಾಂತರ ಮನವಿ ಸಲ್ಲಿಸ್ತೀವಿ. ದಯವಿಟ್ಟು ಆದಷ್ಟು ಬೇಗ ಅವರನ್ನ ಬಂಧಿಸ್ರಿ, ಮುಂದಿನ ಯಾವುದೇ ರೀತಿ ಉಗ್ರ ಹೋರಾಟ ಆಗ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಡ್ರಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಪ್ರಶಾಂತ್ ತೇಲಿ, ಜಿಲ್ಲಾ ಸಹ ಕಾರ್ಯದರ್ಶಿ, ಜಿಲ್ಲಾ ರಜಪೂತ್ ಸಮಾಜ, ವಿಜಯಪುರ.
राष्ट्रवीर महाराणा प्रताप सिंह जी की, भव्य मूर्ति को विकृत करने का काम कुछ पाखंडियों ने किया है। वो डरपोक पाखंडी सिर्फ देश में आग लगाने का काम करना चाहते हैं। वो लोग केवल समाज में अराजकता फैलाना चाहते हैं, अशांति फैलाना चाहते हैं। राजपूत लोग हमेशा शांति प्रिय है, वो कभी कोई खुद दंगा फसाद नहीं करते, लेकिन जो दंगा फसाद करेगा, जो हमारे राणा जी का अपमान करेगा, हम उसे माफ नहीं करेंगे। हमारे राणा जी का अपमान करके वो क्या बताना चाहते हैं? अगर हिम्मत है तो हमारे सामने आके बात कीजिए। रात के समय अंधेरे में जाकर एक आ, कोई गैस कटर मशीन लेके आ, हाथ काटना, आ, भाला तोड़ना, ये सब बुजदिल लोगों का काम है। हम राजपूत समाज विजयपुर जिला राजपूत सेवा अभिवृद्धि संघ की ओर से हमारे अध्यक्ष परशुराम सिंह राजपूत जी के नेतृत्व में आज यहाँ पर जिलाधिकारी जी को एक प्रार्थना पत्र देने आए हैं। हमारा उद्देश्य यही है कि हमारी बात दिल्ली तक पहुंचे और प्रधानमंत्री, राष्ट्रपति इसके खिलाफ जो भी ये काम किया है उनके खिलाफ कड़ी से कड़ी कार्रवाई करे और हमें न्याय दिलाए। हम यही चाहते हैं। मेरा नाम संतोष हलवाई। महाराष्ट्रवीर महाराणा प्रताप।
ಮೊನ್ನೆ ನಡೆದ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಶ್ರೀ ಮಹಾರಾಣಾ ಪ್ರತಾಪ್ ಅವರ ಮೂರ್ತಿಯನ್ನು ಭಗ್ನಗೊಳಿಸಿದ್ದು ದುಷ್ಕರ್ಮಿಗಳನ್ನು ಬಂಧಿಸಲಿಕ್ಕೆ ಇವತ್ತು ಜಿಲ್ಲಾಧಿಕಾರಿ ಮುಖಾಂತರ ದೆಹಲಿ ಮುಖ್ಯಮಂತ್ರಿಯನ್ನು ಮನವಿ ಕೊಡ್ಲಾಕ ಬಂದಿದ್ದೀವಿ ನಾವೆಲ್ಲರೂ. ಅವರನ್ನು ಬಂಧಿಸಿ ಶಿಕ್ಷೆ ಕೊಡಬೇಕಂತ ವಿನಂತಿ ಮಾಡ್ಕೊಂಡಿದ್ದೇವೆ ಡಿ ಸಿಯಲ್ಲಿ.